ಸಿಲಿಕಾನ್ ಸಿಟಿಯಲ್ಲಿ ರಸ್ತೆ ಗುಂಡಿಗಳ ಗಂಡಾಂತರ ಸೃಷ್ಟಿಯಾಗಿದೆ. ಸ್ಕೂಲ್ ವ್ಯಾನ್ಗೆ ಕಂಟಕವಾದ ಅವೈಜ್ಞಾನಿಕ ಕಾಮಗಾರಿ. ಸಿಲಿಕಾನ್ ಸಿಟಿಯಲ್ಲಿ ರಸ್ತೆ ಗುಂಡಿಗಳ ಗಂಡಾಂತರ ಈಗಾಗಲೇ ಸೃಷ್ಟಿಯಾಗಿದೆ. ಸ್ಕೂಲ್ ವ್ಯಾನ್ಗೆ ಕಂಟಕವಾಗಿದೆ ಅವೈಜ್ಞಾನಿಕ ಕಾಮಗಾರಿಯೊಂದು. ಚರಂಡಿ ಗುಂಡಿಯಲ್ಲಿ ಸಿಲುಕಿಕೊಂಡು ಸ್ಕೂಲ್ ವ್ಯಾನ್ ಒಂದು ಈಗಾಗಲೇ ಚರಂಡಿ ಗುಂಡಿಯಲ್ಲಿ ಸಿಲುಕಿಕೊಂಡಿದೆ. ಏಕಾಏಕಿ ಚರಂಡಿಗೆ ಕುಸಿದಿದೆ. ಈ ವಾಹನದಲ್ಲಿ ಶಾಲಾ ಮಕ್ಕಳಿದ್ರು. ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯವಾಗಿಲ್ಲ ಎನ್ನುವ ಮಾಹಿತಿ ಕೂಡ ಸಿಗ್ತಾ ಇದೆ. ಬೆಂಗಳೂರಿನ ಪಣತ್ತೂರು ಬಳಿ ನಿನ್ನೆ ಸಂಜೆ ನಡೆದಿರುವಂತಹ ಘಟನೆ ಇದು. ಗುಂಡಿಗೆ ವಾಲಿದ ಕ್ರೈಸ್ಟ್ ಪಬ್ಲಿಕ್ ಶಾಲೆ ವಾಹನ ಗುಂಡಿಲಿ ಬಿದ್ದಿದೆ. ಕೆಲ ದಿನದ ಹಿಂದೆ ಚರಂಡಿಗೆ ಸ್ಕೂಲ್ ವಾಹನ ಬಿದ್ದಿತ್ತು. ಅದರ ಬೆನ್ನಲ್ಲೇ ಇದೀಗ ರಸ್ತೆ ಗುಂಡಿಗೆ ಸ್ಕೂಲ್ ವಾಹನ ಬಿದ್ದಿದೆ. ಎಸ್, ದೃಶ್ಯದಲ್ಲಿ ಇದೀಗ ನೀವು ಕೂಡ ಗಮನಿಸ್ತಾ ಇರಬಹುದು. ಸಾರ್ವಜನಿಕರು ಕೂಡ ಈಗಾಗಲೇ ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರ್ತಾರೆ. ಅಂದ್ರೆ ಈ ರಸ್ತೆ ಗುಂಡಿಗಳು ಏನಿದಾವೆ ಇದಕ್ಕೆ ಮುಕ್ತಿ ಇಲ್ವಾ, ಆದಷ್ಟು ಬೇಗ ಇದಕ್ಕೆಲ್ಲ ಒಂದು ಮುಕ್ತಿಯನ್ನ ಕೊಡಿ ಅಂತ ಸಾಕಷ್ಟು ಬಾರಿ ಮನವಿಯನ್ನ ಮಾಡ್ಕೊಂಡ್ರು ಕೂಡ ಯಾವುದೇ ರೀತಿ ಪ್ರಯೋಜನ ಆಗ್ತಾ ಇಲ್ಲ. ಇನ್ನು DCM DK Shivakumar ಮಾತೆತ್ತಿದ್ರೆ ಸಾಕು ಬ್ರ್ಯಾಂಡ್ ಬೆಂಗಳೂರು ಬ್ರ್ಯಾಂಡ್ ಬೆಂಗಳೂರು ಅಂತ ಹೇಳ್ತಾರೆ. ಆದ್ರೆ ಇದೇನಾ ಬ್ರ್ಯಾಂಡ್ ಬೆಂಗಳೂರು ಎನ್ನುವ ಪ್ರಶ್ನೆ ಇದೇ ಸಂದರ್ಭದಲ್ಲಿ ಎದುರಾಗ್ತಾ ಇದೆ. ಸೊ ದೃಶ್ಯದಲ್ಲಿ ಇದೀಗ ಗಮನಿಸ್ತಾ ಇರಬಹುದು. ಮಕ್ಕಳನ್ನ ನಂಬಿ, ಅಂದ್ರೆ ಈ ಶಾಲಾ ವಾಹನವನ್ನ ನಂಬಿ ಮಕ್ಕಳನ್ನ ಸ್ಕೂಲ್ಗೆ ಕಳಿಸಿರ್ತಾರೆ. ಇಂತಹ ರಸ್ತೆ ಗುಂಡಿಯಿಂದ ಈ ತರ ಈಗ ಅವಾಂತರ ಸೃಷ್ಟಿಯಾಗಿದೆ. ಮಕ್ಕಳಿಗೇನಾದ್ರೂ ಆಗಿದ್ರೆ ಯಾರ್ ಹೊಣೆ ಅನ್ನುವ ಪ್ರಶ್ನೆ ಎದುರಾಗ್ತಾ ಇದೆ. ಒಟ್ಟಿನಲ್ಲಿ ಇದನ್ನ ಆದಷ್ಟು ಬೇಗ ಸರಿಪಡಿಸಬೇಕು ಅನ್ನೋದು ಸ್ಥಳೀಯರ ಮನವಿಯಾಗಿದೆ.